ಅಂಜುವಂಥ ಪ್ರಶ್ನೆ ಬರೋದಿಲ್ಲ. ಯಾಕಂತೇಳಿದ್ರೆ ಸರಳವಾಗಿ ಈಗ ಒಂದು ಆಂದೋಲನದ ರೂಪದಲ್ಲಿ ಅವರಿಗೆ ಬಿ ಖಾತೆ ಮಾಡಬೇಕಂತಾಗಿದ್ರೆ ಏನು ದಾಖಲಾತಿಗಳನ್ನು ಕೇಳ್ತಾರೆ, ದಾಖಲಾತಿಗಳನ್ನು ಒದಗಿಸಿ ಯಾವುದೇ ಥರದ ಸಮಸ್ಯೆ ಇಲ್ಲದೆ ಕೂಡಲೇ 3 ತಿಂಗಳಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. 3 ತಿಂಗಳ ಅವಕಾಶ ಸಾಕಾಗೋದಿಲ್ಲ. ಯಾಕಂತೇಳಿದ್ರೆ ಗ್ರಾಹಕರಿಗೆ ಹೆಚ್ಚಿನ ಮಾಹಿತಿ ಕೊರತೆ ಇದೆ. ಆದ್ದರಿಂದ ನಾವು ಇದನ್ನು 6 ತಿಂಗಳ ಅವಧಿಗೆ ಮುಂದುವರಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇವೆ. 6 ತಿಂಗಳು ಮುಂದುವರಿಸಿದರೆ ಅವರು ಇದೆಲ್ಲದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಂತಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದು ಕಾಲು ಭಾಗನೋ ಈಗ ಒಂದು 34% ಆಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಅಧಿಕಾರಿಗಳು ಯಾವುದಾದ್ರು ಕಾರಣಗಳನ್ನು ಒಡ್ಡಿ ಮಾಡಿಕೊಡದೆ ತೊಂದರೆ ಕೊಡ್ಬೋದು. ಆದ್ದರಿಂದ 6 ತಿಂಗಳ ಅವಕಾಶವನ್ನು ಒದಗಿಸ್ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರವನ್ನು ನಾವು ಒತ್ತಾಯಿಸ್ತಿದ್ದೇವೆ. ಚರ್ಚೆ ಆಯಿತು, ಅಲ್ಲಿ ಸಹ ಅದನ್ನು ಪಾಸ್ ಮಾಡಿದರು. ನಂತರದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸಾರಿ ಚರ್ಚೆ ಆಯಿತು, ಅಲ್ಲಿ ಸಹ ಅದು ಅನುಮೋದನೆ ಆಗಿ ಪಾಸ್ ಆಯಿತು. ನಂತರದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅದನ್ನು ವಿಧಾನ ಪರಿಷತ್ತಿಗೆ ಹಾಕಿ ವಿಧಾನ ಪರಿಷತ್ತು ಸಹ ಪಾಸ್ ಮಾಡಿ ನಂತರದಲ್ಲಿ ಮೊನ್ನೆ 15/2/2024ಕ್ಕೆ 25ಕ್ಕೆ ಅದನ್ನು ಪೂರ್ಣವಾಗಿ ಅನುಷ್ಠಾನಕ್ಕೆ ತರಬೇಕಂತೇಳಿ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಮತ್ತು ಕೃಷ್ಣ ಬೈರೇಗೌಡರು ಮತ್ತು ರಹೀಂ ಖಾನ್ ಅವರು ಅದನ್ನು ತೀರ್ಮಾನ ತಗೊಂಡು ಈಗ ಅನುಷ್ಠಾನಕ್ಕೆ ಬಂದಿದೆ. ಅನುಷ್ಠಾನಕ್ಕೆ ಬಂದು ಎಲ್ಲ ಗ್ರಾಹಕರು ಎ ಖಾತೆ DC conversion A ಖಾತೆ ಆಗುತ್ತೆ, ತಹಸೀಲ್ದಾರ್ ಕನ್ವರ್ಷನ್ ಮತ್ತು ಕಂದಾಯ ಭೂಮಿ ಬಿ ಖಾತೆ ಆಗುತ್ತೆ. ಬಿ ಖಾತೆ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಅದನ್ನು ಆಂದೋಲನದ ರೂಪದಲ್ಲಿ 3 ತಿಂಗಳ ಅವಧಿ ಒಳಗಡೆ ಕಂಪ್ಲೀಟಾಗಿ ಇಡೀ ರಾಜ್ಯಾದ್ಯಂತ 34 ಲಕ್ಷ ಏನು ಫಲಾನುಭವಿಗಳಿದ್ದಾರೆ, ಅವರೆಲ್ಲರಿಗೂ ಸಹ ಬಿ ಖಾತೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ಅಧಿಕಾರಿಗಳಿಗೆ ತಾಕೀತನ್ನು ಮಾಡಿದೆ. ಈಗ ಅದು ಸಂಪೂರ್ಣವಾಗಿ ಈ ಬಿ ಖಾತೆ ಮಾಡಲಿಕ್ಕೆ ಅವಕಾಶ ಇದೆ. ನಾವು ಸಾಕಷ್ಟು ಸಾರಿ ಇದ್ರ ಬಗ್ಗೆ ಹೋರಾಟ ಮಾಡಿ ನಮ್ಮ ಸಮಿತಿ ವತಿಯಿಂದ ಬೆಂಗಳೂರಿಗೆ ಸುಮಾರು ಒಂದು 20-25 ಸಾರಿ ಹೋಗಿರ್ಬೇಕೇನೋ, ಹೋಗಿ ಎಲ್ಲ ಬಹುಮಾಡಿ ಕಟ್ಟಡಗಳೆಲ್ಲ ಹತ್ತಿ ಇದನ್ನು ಅನುಷ್ಠಾನಕ್ಕೆ ತರೋದ್ರೊಳಗೆ ಸಹ ಇದನ್ನು ನಾವು ಏನು ಕೈಗೆತ್ತಿಕೊಂಡಿದ್ವಿ ಸಂಪೂರ್ಣವಾಗಿ ಇದನ್ನು ಕೈ ಬಿಡಬಾರ್ದು ಅಂತೇಳಿ ಇದನ್ನು ಸಂಪೂರ್ಣವಾಗಿ ಈಗ ಅನುಷ್ಠಾನಕ್ಕೆ ತರೋದಕ್ಕೆ ನಮ್ಮ ಸಂಘಟಿತ ಕಾರ್ಮಿಕ ಸಾಗರ ತಾಲೂಕು ಸಮಿತಿ ವತಿಯಿಂದ ಇದನ್ನು ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕಾಗಿ ಸಿದ್ದರಾಮಯ್ಯನವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಪೌರ ಸಚಿವರಾದಂಥ ರಹೀಂ ಖಾನ್ ಅವರಿಗೂ ಸಹ ನಾವು ನಮ್ಮ ಸಂಘದ ಪರವಾಗಿ ಮತ್ತು ಸಾಗರ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಕಾರ್ಮಿಕರಿಗಾಗಿ ವಿಶೇಷವಾದಂಥ ಸೌಲಭ್ಯಗಳನ್ನು, ಕಟ್ಟಡ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ವಿಶೇಷವಾದಂಥ ಸೌಲಭ್ಯಗಳನ್ನು ಸಮರ್ಪಕವಾಗಿ ಒದಗಿಸ್ತಾ ಇದೆ. ಆದರೆ ಏನಾಗಿದೆ ಅಂತ ಹೇಳಿದರೆ, ಈ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನೈಜ ಕಾರ್ಮಿಕರಿಗೆ ತುಂಬ ಸಮಸ್ಯೆ ಆಗ್ತದೆ. ಯಾಕಂತ ಹೇಳಿದ್ರೆ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಕಾರ್ಮಿಕರು ಅಲ್ಲದೇ ಇದ್ದವ್ರನ್ನೆಲ್ಲ ಎಲ್ಲರನ್ನೂ ಕಾರ್ಮಿಕರು ಕಾರ್ಮಿಕರು ಅಂತೇಳಿ ನೋಂದಣಿ ಮಾಡಿಸಿ ಅವರೆಲ್ಲರನ್ನೂ ಕಾರ್ಮಿಕರು ಮಾಡಿಬಿಟ್ಟು ಕನಿಷ್ಠ ಸಾಗರದಲ್ಲಿ ಒಂದು 15,000 ಜನ ಕಾರ್ಮಿಕರಿದ್ದಾರೆ. ಅದರಲ್ಲಿ ಕನಿಷ್ಠ ಒಂದು 3-4 ಸಾವಿರ ಜನ ಈ ಏನು ಈ ಡೂಪ್ಲಿಕೇಟ್ ಕಾರ್ಮಿಕರಿದ್ದಾರೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಈ ಕಿಟ್ಟು ಮತ್ತೊಂದು ಈ ಯೋಜನೆ ಬರ್ತಕ್ಕಂಥದ್ದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನು ಮಾಡ್ಕೊಂಡಿದ್ದಾರೆ. ಈ ನೈಜ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯ ಸಹ ಸಿಗೋದಕ್ಕೆ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ನೈಜ ಏನು ಈಗಾಗಲೇ ನನ್ನ ಹತ್ರನೇ ಸಾಕಷ್ಟು ಜನ ಬಂದಿದ್ದಾರೆ. ಈಗ ನಾವು ಇದನ್ನು ಕಾರ್ಡ್ ಮಾಡಿಸ್ಕೊಂಡಿದ್ವಿ, ಇದನ್ನು ರಿನ್ಯೂವಲ್ ಮಾಡಬೇಕು, ರಿನ್ಯೂವಲ್ ಮಾಡಲಿಕ್ಕೆ ನೀವು ಸ್ವಲ್ಪ ಸರ್ಟಿಫಿಕೇಟ್ ಮಾಡ್ಕೊಂಡ್ರೆ ನಾವು ಶಿಫಾರಸು ಮಾಡಿಕೊಡಿ ಅಂತ ಕೇಳ್ತಾರೆ. ಅವ್ರು ತೆಗೆದು ನೋಡಿದಾಗ ಅವರು ನೈಜ ಕಾರ್ಮಿಕರೇ ಅಲ್ಲ, ಅವ್ರು ಏನೋ ಯಾವುದೋ ಒಂದು ಕೆಲಸ ಮಾಡ್ತಕ್ಕಂಥವ್ರು, ಅಂಥವ್ರನ್ನ ಕಟ್ಟಡ ಕಾರ್ಮಿಕರು ಅಂತೇಳಿ ಆ ಹಿಂದೆ ಏನೋ ಯಾವುದೋ ಯಾರೋ ಸೈನ್ ಹಾಕ್ಕೊಟ್ಟಿದ್ರು ಹಿಂದೆ ಅಂತ ಹೇಳಿದ್ರೆ ಯಾರೋ ಒಬ್ಬರು ಬ್ರೋಕರ್ ಹಾಕ್ಕೊಟ್ಟಿದ್ರು, ಮಧ್ಯವರ್ತಿಗಳು ಹಾಕ್ಕೊಟ್ಟಿದ್ರು, ನಮ್ಗೆ ಯಾರು ಗೊತ್ತೇ ಇಲ್ಲ. ಅಂದರೆ ಅವ್ರು ಏನೋ ಒಂದು ಜೆರಾಕ್ಸ್ ಮಾಡ್ಕೊಂಡ್ಬಿಡೋದು, ಯಾವುದೋ ಒಬ್ಬರು ಸಹ ಇಟ್ಕೊಂಡ್ಬಿಡೋದು, ಜೆರಾಕ್ಸ್ ಮಾಡ್ಬಿಡೋದು, ಅದೇ ಜೆರಾಕ್ಸಲ್ಲಿ ಸಾವಿರಾರು ಕಾರ್ಡ್ಗಳು ಮಾಡ್ಕೊಡೋದು, ಒಂದೇ ಜೆರಾಕ್ಸ್ ಸಾವಿರಾರು ಕಾರ್ಡ್ಗಳನ್ನು ಮಾಡಿ ಕಾರ್ಮಿಕರನ್ನು, ನೈಜ ಕಾರ್ಮಿಕರನ್ನು ವಂಚಿಸಿ ಡೂಪ್ಲಿಕೇಟ್ ಕಾರ್ಮಿಕರನ್ನ ನಿರ್ಮಾಣ ಮಾಡಿದ್ರಿಂದ ಡೂಪ್ಲಿಕೇಟ್ ಕಾರ್ಮಿಕರೆಲ್ಲ ಈಗಾಗಲೇ ಅವರು ಇದು ಕೈ ಬಿಟ್ಟು ಹೋಗ್ತಾ ಇದ್ದಾರೆ. ಅದರಿಂದ ಅವರು ಈಗೇನಾಗಿದೆ, ಸಿಗ್ತಕ್ಕಂಥ ಸೌಲಭ್ಯಗಳು ಎಲ್ಲ ಪ್ರತಿಯೊಬ್ಬರಿಗೂ ಸಹ ಸಿಗ್ತಕ್ಕಂಥ ಸರಳವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳಿಗೆ ನೈಜ ಕಾರ್ಮಿಕರಿಗೆ ಯಾವುದೂ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾಕಂದರೆ ಅಧಿಕಾರಿಗಳು ಅವರನ್ನು ಸಹ ಏನು ಈಗ ಏನು ಡೂಪ್ಲಿಕೇಟ್ ಕಾರ್ಮಿಕರನ್ನ ಕಂಡಂಗೆ ನೈಜ ಕಾರ್ಮಿಕರನ್ನು ಸಹ ಕಾಣ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಸಾಕಷ್ಟು ಸೌಲಭ್ಯಗಳಿದೆ, ಸೌಲಭ್ಯಗಳನ್ನು ಪಡ್ಕೊಳ್ಬೇಕು. ಪಡ್ಕೊಳ್ಳೋದಕ್ಕಾಗಿ ನೈಜ ಕಾರ್ಮಿಕರಿಗೆ ಸರಳವಾಗಿ ಅವರನ್ನು ಪರಿಶೀಲನೆ ಮಾಡಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ಮತ್ತು ಮಂಡಳಿಯವರು ಸಹ ಅಧಿಕಾರಿಗಳು ಸಹ ಸರಳವಾಗಿ ಕೊಡಬೇಕಂತೇಳಿ ನಾವು ರಾಜ್ಯ ಸರ್ಕಾರನ ನಮ್ಮ ಸಂತೋಷ್ ಲಾಡ್ ಅವರನ್ನು ನಾವು ಸಮರ್ಪಕ ಅಧಿಕಾರಿಗಳಿಗೆ ಅವ್ರ ಮಾಹಿತಿಯನ್ನು ಕೊಡೋದ್ರ ಮೂಲಕ ಅವರಿಗೆ ಎಲ್ಲ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸಿಗುವ ಹಾಗೆ ಮಾಡಬೇಕಂತೇಳಿ. ಅಥವಾ ಎಲ್ಲ ಕಟ್ಟಡದಿಂದ ಬಿದ್ದ ಅಥವಾ ಎಲ್ಲ ಅನಾಹುತ ಆಯಿತು, ಅವನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ ಕೂಡಲೇ ಅವನು ತನ್ನ ಖರ್ಚು ವೆಚ್ಚಗಳನ್ನು ಸಂಪೂರ್ಣವಾಗಿ ಸ್ವಂತ ಕೈಯಿಂದ ಭರಿಸಿ ಅವನ ಜೀವ ಬದುಕಿಸ್ಕೊಂಡು ಬಂದು ನಂತರದಲ್ಲಿ ಎಲ್ಲ ದಾಖಲಾತಿಗಳನ್ನು ತಂದು ಮಂಡಳಿಗೆ ಒದಗಿಸಿದಾಗ 6 ತಿಂಗಳು ವರ್ಷ ಬಿಟ್ಟು ಅವರಿಗೆ ಬರ್ತಕ್ಕಂಥ ಪರಿಹಾರ ಬರ್ತಾಯಿದೆ. ಆ ದೃಷ್ಟಿಯಿಂದ ಕಾರ್ಮಿಕರಲ್ಲಿ ಹೆಚ್ಚು ದುಡ್ಡಿರಲ್ಲ, ಯಾಕಂತೇಳಿದರೆ ಅವರಿಗೆ ತುಂಬ ಕಷ್ಟ. ತಕ್ಷಣ ಅವರು ಲಕ್ಷಾಂತರ ರೂಪಾಯಿ ಭರಿಸೋದು ಕಷ್ಟ ಆಗುತ್ತೆ. ಅವರು ಲಕ್ಷಾಂತರ ರೂಪಾಯಿ ಭರ್ಸೋಕ್ಕಾಗದೆ ಅವರು ಬದುಕು ಉಳಿದು ಬರೋದು ಕಷ್ಟ ಆಗುತ್ತೆ. ಆ ದೃಷ್ಟಿಯಿಂದ ಕಾರ್ಡನ್ನು ಆಸ್ಪತ್ರೆಗಳಲ್ಲಿ ತೋರಿಸಿದ ಕೂಡಲೇ ಅಲ್ಲೇ ಜಮಾ ಆಗಬೇಕು, ಆ ಹಣ ಅವರು ಅಲ್ಲೇ ಜಮಾ ಆಗಬೇಕು. ಆಗ ಮಾತ್ರ ಕಾರ್ಮಿಕ ಬದುಕಲಿಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಅದನ್ನು ನಮ್ಮ ಸಂತೋಷ್ ಲಾಡ್ ಅವರು ಗಮನ ಹರಿಸಬೇಕು. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಜನಗಳು ಆ ಹಣವನ್ನು ಭರ್ಸೋಕ್ಕಾಗದೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆದವರು ಅಲ್ಲೇ ಅವರು ಮತ್ತೆ ಮರಳಿ ಬರೋದಿಲ್ಲ. ಯಾಕಂದರೆ ದುಡ್ಡಿರೋದಿಲ್ಲ, ಖರ್ಚು ವೆಚ್ಚ ಸಾಲ ಮಾಡಿ ಎಲ್ಲೆಲ್ಲೋ ಏನನ್ನ ಮಾಡಿ ಆದರೂ ಅವರು ಬದುಸ್ಕೊಂಡು ಬರೋದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಆದ್ದರಿಂದ ಇದನ್ನು ಹೆಚ್ಚಿನ ರೀತಿಯಲ್ಲಿ ಕ್ರಮ ವಹಿಸಬೇಕು. ಯಾಕಂತ ಹೇಳಿದ್ರೆ ಕಾರ್ಮಿಕ ಬದುಕಬೇಕಂತ ಹೇಳಿದ್ರೆ ತಕ್ಷಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ ಕೂಡಲೇ ಅವನ ಕೈಲಿ ಕಾರ್ಡಲ್ಲಿ ದುಡ್ಡಿದೆ ಅನ್ನಂಗೆ ಆಗಬೇಕು. ಆ ಕಾರ್ಡು ಅಲ್ಲಿ ತೋರಿಸಿದ ಕೂಡಲೇ ಅದನ್ನು ಅಲ್ಲೇ ಅವರೇ ಜಮಾ ಮಾಡ್ಕೋಬೇಕು, ಸರ್ಕಾರ ಅವರಿಗೆ ಜಮಾ ಮಾಡಬೇಕು. ಆದಿಷ್ಟೇ ಆದರೆ ಕಾರ್ಮಿಕ ಬದುಕುಳಿಲಿಕ್ಕೆ ಸಾಧ್ಯ ಆಗುತ್ತೆ. ಕಾರ್ಮಿಕರ ಹಿತವನ್ನು ವಹಿಸಿ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳು ನಿಜವಾಗ್ಲೂ ಅದು ಅರ್ಥಗರ್ಭಿತವಾಗಿದೆ. ಈ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರು ಪಡ್ಕೊಳ್ಬೇಕು. ಜೊತೆಗೆ ಈಗ 21 ಕೆಲಸ ಮಾಡ್ತಕ್ಕಂಥ ಅಸಂಘಟಿತ ಕಾರ್ಮಿಕರು ಅಂತ ಹೇಳಿದ್ದಾರೆ, ಅವರನ್ನು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಈ ಏನು ನಕಲಿ ಸಂಘ ಸಂಸ್ಥೆಗಳು ಉಟ್ಕೊಂಡು ನಿಮಗೆ ಕಾರ್ಡ್ ಮಾಡಿಸ್ಕೊಡ್ತೀವಿ ಬನ್ನಿ, ಕಾರ್ಡ್ ಮಾಡಿಸ್ಕೊಡ್ತೀವಿ ಬನ್ನಿ ಅಂತೇಳಿ ಅವರನ್ನೆಲ್ಲ ಪೊಲೀಸ್ನವರು ಅವ್ರ ಹತ್ರ ಕಾರ್ಡ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಆದ್ದರಿಂದ ಯಾರು ಸಹ ಮಧ್ಯವರ್ತಿಗಳ ಮಧ್ಯಂತರದಿಂದ ಕರ್ಕೊಂಡು ಹೋಗೋದು ಬೇಡ. ನೇರವಾಗಿ ಕಾರ್ಮಿಕ ಆಫೀಸ್ಗೆ ಹೋಗಬೇಕು. ನೇರವಾಗಿ ಏನೇನು ದಾಖಲಾತಿಗಳು ಬೇಕು, ಅವ್ರು ಏನು ಕೆಲಸ ಮಾಡ್ತಾರೆ, ಅದಕ್ಕೆ ಯಾವುದೇ ಥರದ ಯಾವುದೇ ಗುತ್ತಿಗೆದಾರರ ಶಿಫಾರಸು ಏನು ಬೇಕಾಗಲ್ಲ. ಅಸಂಘಟಿತ ಕಾರ್ಮಿಕರು 21 ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿದ್ದಾರೆ. ಅವ್ರಿಗೆ ಏನೇನು ಸೌಲಭ್ಯಗಳಿದೆ ಅದನ್ನು ಕರೆಕ್ಟಾಗಿ ಕಾರ್ಡ್ಗಳನ್ನು ಮಾಡಿಸ್ಕೊಡ್ತಾರೆ. ಸೌಲಭ್ಯಗಳನ್ನು ಕಾರ್ಮಿಕರು ಪಡ್ಕೊಳ್ಬೇಕು. ಯಾವುದೋ ಮಧ್ಯವರ್ತಿಗಳು ಮತ್ತು ಈ ಏನು ನಕಲಿ ಸಂಘ ಸಂಸ್ಥೆಗಳು ಒಪ್ಕೊಂಡಿದೆ ಅವರ ಮಾತುಗಳನ್ನು ಕೇಳಬಾರ್ದು. ಏನೇ ಸೌಲಭ್ಯ ಬೇಕಾದರೂ ಮಂಡಳಿಗೆ ಹೋಗಬೇಕು, ನೇರವಾಗಿ ಮಾತಾಡಿ ಆ ಅರ್ಜಿಯನ್ನು ಕೊಟ್ಟು ಅದು ಪಡ್ಕೋಬೇಕಂತೇಳಿ ಕಾರ್ಮಿಕರಲ್ಲಿ ಸಹ ನಾವು ವಿನಂತಿಸ್ತೀವಿ. ಈ ದಿನ ಪತ್ರಿಕಾ ಮಾಧ್ಯಮದೆಲ್ಲರಿಗೂ ನಮಸ್ಕಾರ ಮಾಡ್ತಾ ಈ ದಿನ ಕಾರ್ಯಕ್ರಮದ ಮುಖ್ಯ ವಿಶೇಷ ವಿಷಯ ಏನಂತ ಹೇಳಿದರೆ, ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಅಧಿಕಾರ ವಹಿಸಿಕೊಂಡ ನಂತರದಲ್ಲಿ ಸಾಗರಕ್ಕೆ ಆಗಮಿಸಿದರು. ಆ ಸಂದರ್ಭದಲ್ಲಿ ನಾವು ಈ ಕಂದಾಯ ಭೂಮಿಯಲ್ಲಿ ಮನೆ ಕಟ್ಕೊಂಡಿರ್ತಕ್ಕಂಥವ್ರಿಗೆ ಮತ್ತು ತಹಸೀಲ್ದಾರ್ ಲೇಔಟ್ಗಳಲ್ಲಿ ಮನೆ ಕಟ್ಕೊಂಡಿರ್ತಕ್ಕಂಥವ್ರು ಮತ್ತು ಸಾಕಷ್ಟು ಜನ ಸಾಗರದಲ್ಲಿ ಕನಿಷ್ಠ ಒಂದು 4,000 ಜನಕ್ಕಿಂತ ಹೆಚ್ಚಿನ ಜನ ತುಂಬ ಸಮಸ್ಯೆಗೆ ಈಡಾಗಿದ್ದರು. ಈ ಸಮಸ್ಯೆ ನಮಗೆ ಗೊತ್ತಾಗಿತ್ತು. ನಾವು ಸಾಗರ ತಾಲೂಕಿನ ಅಸಂಘಟಿತ ಕಾರ್ಮಿಕ ಕಾಂಗ್ರೆಸ್ ಸಮಿತಿ ವತಿಯಿಂದ ಅಧಿಕೃತವಾದಂಥ ಒಂದು ಇದನ್ನು ಪರಿಹರಿಸಿಕೊಡ್ಬೇಕು ಅಂತೇಳಿ ಮಾನ್ಯ ಮಧು ಬಂಗಾರಪ್ಪನವರಿಗೆ ಶಿಕ್ಷಣ ಸಚಿವರಾಗಿ ಸಾಗರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವೊಂದು ಅಧಿಕೃತವಾದಂಥ ಮನವಿಯನ್ನು ಕೊಟ್ಟಿದ್ವಿ. ಅದು 15/7/2023ರಲ್ಲಿ ಕೊಟ್ಟಿದ್ವಿ. ಅವರು ಈ ನಮ್ಮ ಮನವಿಯನ್ನು ಆಧರಿಸಿ ಅವರು ದಿನಾಂಕ 24/8/2023ರಲ್ಲಿ ಏನಿರ್ಬೋದು ಸಮಸ್ಯೆ ತುಂಬ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇದ್ದಂಗೆ ಕಾಣುತ್ತೆ ಅಂತೇಳಿ ಇದನ್ನು ಮನಗಂಡು ಪೌರಾಡಳಿತ ಸಚಿವರಿಗೆ ಮಾನ್ಯ ಇವರು ನಮ್ಮ ಶಿಕ್ಷಣ ಸಚಿವರು ಒಂದು ಇದನ್ನು ತುರ್ತುಗತಿಯಲ್ಲಿ ಇದನ್ನು ಕ್ರಮ ಕೈಗೊಳ್ಳಬೇಕಂತೇಳಿ ಅವರಿಗೊಂದು ಪತ್ರವನ್ನು ಬರೆದರು. ಯಾರಿಗೆ? ಪೌರಾಡಳಿತ ಸಚಿವರಿಗೆ. ಅದರ ಪ್ರತಿಯನ್ನು ನಮಗೊಂದು ಕಾಪಿ ಹಾಕಿದರು. ಈ ರೀತಿ ಇಂಥವ್ರು ಈ ರೀತಿ ಸಮಸ್ಯೆ ಇದೆ ಅಂತೇಳಿ ಹಾಕಿದ್ದಾರೆ, ಇದನ್ನು ಮನಗಂಡು ಕೂಡಲೇ ಇದನ್ನು ತುರ್ತುಗತಿಯಲ್ಲಿ ಇದೇನು ಮಾಡಬೇಕು, ಇದು ಕ್ರಮ ವಹಿಸ್ಬೇಕಂತೇಳಿ ಮಾನ್ಯ ಇವರಿಗೆ ಪೌರ ಸಚಿವರಾದಂಥ ರಹೀಂ ಖಾನ್ ಅವರಿಗೆ ಪತ್ರ ಬರೆದ್ರು. ಆ ಪತ್ರದ ಪ್ರತಿ ನಮಗೊಂದು ಸಿಕ್ತು. ನಂತರದಲ್ಲಿ ಆ ಪತ್ರ ಇಟ್ಕೊಂಡು ನಾವೇನು ಮಾಡಿದ್ವಿ, ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ರಹೀಂ ಖಾನ್ ಅವರು ನಮಗೆ ಕಾಲಾವಕಾಶವನ್ನು ಕೊಟ್ಟರು. ಅರ್ಧ ಗಂಟೆ ಸಮಯಾವಕಾಶವನ್ನು ಕೊಟ್ಟು ನಮ್ಮನ್ನು ಕರೆದುಬಿಟ್ಟು ಆಫೀಸಲ್ಲಿ ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ಇದನ್ನು ವಿಚಾರ ಮಾಡಿದರು. ನಂತರದಲ್ಲಿ ಅವರಿಗೂ ಸಹ ಹೆಚ್ಚು ಮಾಹಿತಿ ಇರಲಿಲ್ಲ. ಅವರ ಆಪ್ತ ಕಾರ್ಯದರ್ಶಿಗಳಾದಂಥ ಕಾರ್ಯದರ್ಶಿನ ಕರೆದ್ಬಿಟ್ಟು ಇದೇನು ಸಮಸ್ಯೆ ಅಂತ ಕೇಳಿದಾಗ, ಇದಕ್ಕೆ ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದು, ಹೀಗೆ ಇದರಿಂದ ಸಾಕಷ್ಟು ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂಥ ಏನು ಸೋರ್ಸ್ ಇದೆ, ಇದು ತುಂಬ ತೊಂದರೆ ಆಗಿದೆ, ಯಾರೋ ಒಬ್ಬರು ಕೋರ್ಟಿಗೆ ಹೋಗಿರೋದ್ರಿಂದ ಈ ಸಮಸ್ಯೆ ಆಗಿದೆ, ಇದನ್ನು ಸರಿಪಡಿಸಬೇಕು. ಆದರೆ ಇದನ್ನು ವಿಧಾನಸಭೆಯಲ್ಲಿ ಇದನ್ನು ಚರ್ಚೆಯಾಗಿ ಒಂದು ಸಮಿತಿ ರಚನೆ ಮಾಡಿ ಇದನ್ನು ತೀರ್ಮಾನ ತಗೊಂಡಂಥ ಸಂದರ್ಭದಲ್ಲಿ ಇದು ಸಾಲ್ವ್ ಆಗುತ್ತೆ, ಇನ್ನು ದೊಡ್ಡದಲ್ಲ ಅಂತೇಳಿ ರಹೀಂ ಖಾನ್ ಅವರಿಗೆ ಅವರು ಸಲಹೆಯನ್ನು ಕೊಟ್ಟರು. ಆ ನಂತರದಲ್ಲಿ ಅವತ್ತೇ ನಂಬರ್ ಹಾಕಿ ಅವರ ಸಚಿವಾಲಯಕ್ಕೆ ಒಂದು ಲೆಟ್ರನ್ನು ಹಾಕಿದರು. ಏನಂತ, ಇದನ್ನು ಕ್ರಮ ಕೈಗೊಳ್ಳಬೇಕು, ಇದರ ಸಮಸ್ಯೆ ಏನಂತೇಳಿ. ನಂತರದಲ್ಲಿ ಅದು ಹೋದ್ಕೂಡಲೇ ಅದೇನಾಯಿತು, ಸೀದಾ ವಿಧಾನಸಭೆಗೆ ಚರ್ಚೆಗೆ ಹೋಯಿತು.
ಅಂತ ಹೇಳ್ಬಿಟ್ರು.
ವಿಧಾನಸಭೆಯಲ್ಲಿ ಚರ್ಚೆ ನಂತರದಲ್ಲಿ.